ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಒಂದು ಒಳ್ಳೆ ಕುಸ್ಲಕ್ಕಿ ಗಂಜಿ ಮತ್ತು ಮೀನಿನ ಚಟ್ನಿ, ಅದು ಕಲ್ಲಲ್ಲಿ ಜಜ್ಜಿ ಮಾಡಿದ ಮೀನಿನ ಚಟ್ನಿಯನ್ನು ಮಾಡುವ. ಈ ಸುಡುವ ಬಿಸಿಲಿಗೆ ಒಳ್ಳೆ ಒಂದು ಊಟ ರೆಡಿ ಮಾಡುವ, ಆಯಿತಾ? ಬನ್ನಿ. ಈ ರೀತಿಯ ಕೆಂಪು ಕುಸ್ಲಕ್ಕಿಯನ್ನು ತಗೊಂಡಿದ್ದೀನಿ ನಾನು. ಇದು ಊರಲ್ಲಿ ಮಾಡಿರೋದು, ತುಂಬ ಒಳ್ಳೆಯದಾಗುತ್ತೆ ಇದು. ಇದು ಮಾಡೋದು ಹೇಗೆ, ಕುಕ್ಕರಲ್ಲೇ ಮಾಡ್ತೀನಿ ನಾನು. ಇದು ಒಂದು ಕಪ್ಪು ಅಕ್ಕಿಗೆ ನಾಲ್ಕು ಕಪ್ಪು ನೀರನ್ನು ಹಾಕ್ಕೊಳ್ಬೇಕು. ಆವಾಗ ಕರೆಕ್ಟಾದ ಗಂಜಿ ರೆಡಿಯಾಗುತ್ತೆ. ಒಂದು ಎಂಟು ವಿಷಿಲೆಲ್ಲ ತಗೋಬೇಕು. ನಾನಿವತ್ತು ಮೂರು ಕಪ್ ಅಕ್ಕಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಎಂಟು ವಿಷಿಲ್ ತಗೊಳ್ಳುವ. ಈ ರೀತಿಯಲ್ಲಿ ತೊಳೆದು ತಗೊಂಡಿದ್ದೀನಿ. ಒಂದು ಕಪ್ಪಿಗೆ ನಾಲ್ಕು ಕಪ್ಪಷ್ಟು ಹಾಕೊಳ್ತಾ ಇದ್ದೀನಿ ನೀರು. ನಾನು ಟೋಟಲ್ ಹನ್ನೆರಡು ಕಪ್ ನೀರನ್ನು ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ. ತುಂಬ ಒಳ್ಳೆಯದಾಗುತ್ತೆ ಇದು. ಕುಸ್ಲಕ್ಕಿ ಮಾಡಿ ಒಂದು ಮೀನಿನ ಚಟ್ನಿ ಮಾಡಿದರೆ ಸೂಪರಾಗಿರುತ್ತೆ. ಮೀನು ತಿನ್ನದವರು ನೀವು ಕಾಯಿ ಚಟ್ನಿ ಆದರೂ ಮಾಡ್ಬೋದು, ಇಲ್ಲ ಉಪ್ಪಿನಕಾಯಿ ಜೊತೆ ಆದರೂ ಟೇಸ್ಟ್ ಮಾಡ್ಬೋದು. ತುಂಬ ಒಳ್ಳೆಯದಾಗುತ್ತೆ. ಎಂಟು ವಿಷಿಲನ್ನು ತಗೊಳ್ಳುವ. ನಾನಿಲ್ಲಿ ಒಂದು ಇನ್ನೂರೈವತ್ತು ಗ್ರಾಮಷ್ಟು ಮೀನು ತಗೊಂಡಿದ್ದೀನಿ. ಈ ಮೀನನ್ನ ತಲೆನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಆಮೇಲೆ ಹುರ್ಕೊಳ್ಳುವಂಥದ್ದು. ತಲೆ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ. ಸ್ವಲ್ಪ ಈ ಥರ ಕ್ಲೀನ್ ಮಾಡಿಕೊಂಡು ಹುರ್ಕೊಳ್ಳೋಣ. ಚಂದ ತೊಳಿಬೇಕು, ಯಾಕೆಂತ ಹೇಳಿದರೆ ಮರಡೆಲ್ಲ ಇರುತ್ತೆ. ಯಾವ ಮೀನಾದರೂ ತಗೋಬೋದು ನೀವು ಚಟ್ನಿ ಮಾಡ್ಕೊಳ್ಳುವಾಗ. ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದನ್ನು ಹುರ್ಕೊಳ್ಳೋಣ. ಇದರ ಒಳಗಡೆ ಎಲ್ಲ ಈ ಥರ ಕಪ್ಪು ಕಪ್ಪೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಹುರ್ಕೊಳ್ಳುವಂಥದ್ದು. ಈ ರೀತಿಯ ದಪ್ಪ ಬಾಣಲಿನ ಇಟ್ಕೋಬೇಕು, ಸ್ವಲ್ಪ ಅಗಾಲವಾದ ಬಾಣಲಿನ ಇಟ್ಕೋಬೇಕು, ಹುರಿಯುವಾಗ ಈಸಿ ಆಗುತ್ತೆ. ಒಂದು ಹತ್ತು ನಿಮಿಷ ಎಲ್ಲ ಹುರಿದ್ರೆ ಸಾಕಾಗುತ್ತೆ. ಮೀನು ತರುವಾಗ ಕೇಳಿ ತಗೊಂಡು ಬರಬೇಕು. ಸಪ್ಪೆನೂ ಇರುತ್ತೆ, ಉಪ್ಪು ಹಾಕಿದ ಮೀನು ಇರುತ್ತೆ, ಎರಡೂ ಕೂಡ ಒಳ್ಳೇದಾಗುತ್ತೆ. ಉಪ್ಪು ಹಾಕಿದ ಮೀನಾದರೆ ನಾವು ಟೇಸ್ಟ್ ನೋಡಿ ಉಪ್ಪು ಹಾಕೋಬೇಕು. ಅದೆಷ್ಟು ತೊಳೆದ್ರೂ ಉಪ್ಪು ಹೋಗಲ್ಲ. ಹಾಗಾಗಿ ಒಂದು ಆರು ಮೀಡಿಯಂ ಸೈಜ್ ಈರುಳ್ಳಿಯನ್ನು ತಗೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಊರ ಕಡೆ ಎಲ್ಲ ಕುಸ್ಲಕ್ಕಿ ಗಂಜಿ ಮಾಡಿದರೆ ಮೀನನ್ನು ಸುಟ್ಟು ಕೂಡ ಒಂದು ಪದಾರ್ಥ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಮೀನನ್ನು ಸುಟ್ಟು ಹಾಗೆ ಕೂಡ ಗಂಜಿ ಜೊತೆಯಲ್ಲಿ ಟೇಸ್ಟ್ ಮಾಡ್ತೀವಿ, ಅದು ಕೂಡ ಅದ್ಭುತವಾದ ಕಾಂಬಿನೇಷನ್. ಕೆಂಡದಲ್ಲಿ ಸುಟ್ಟು ತಿನ್ನಬೇಕು, ಭಾಳ ಚೆನ್ನಾಗಿರುತ್ತೆ ಅದೆಲ್ಲ.
ಇದು ಚೆನ್ನಾಗಿ ಬೆಂದಿದೆ ಮೀನು. ಇದನ್ನು ಒಂದು ಐದು ನಿಮಿಷ ನೀರಿಗೆ ಹಾಕಿ ಇಡಬೇಕು, ಮರಳೆಲ್ಲ ಬಿಡುತ್ತೆ. ಆಮೇಲಿಂದ ಒಂದು ನಾಲ್ಕರಿಂದ ಐದು ನೀರಲ್ಲಿ ವಾಶ್ ಮಾಡ್ಕೋಬೇಕು. ಮರಳಿರುತ್ತೆ, ನೋಡಿಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಐದು ನಿಮಿಷ ಚೆನ್ನಾಗಿ ಮೀನನ್ನು ನೀರಿಗೆ ಹಾಕಿಟ್ಟು ಆಮೇಲೆ ತೊಳ್ಕೊಬೇಕು ಅಂತ ಹೇಳಿದೆ. ಚೆನ್ನಾಗಿ ನೆಂದಿದೆ, ಮರಳೆಲ್ಲ ಕ್ಲೀನ್ ಮಾಡಿಕೊಂಡು ಐದು ಬಾರಿ ನೀರು ಹಾಕಿ ತೊಳ್ಕೊಬೇಕು. ಒಂದು ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ತಗೊಳ್ಳೋಣ. ಅರ್ಧ ಹಾಕೊಂಡ್ರೆ ಸಾಕು. ಇನ್ನು ಸ್ವಲ್ಪ ನಿಂಬೆ ರಸ ಹಾಕೋಬೇಕು. ಮೀನಿಗೆ ಯಾವತ್ತು ನಿಂಬೆ ರಸ ತುಂಬ ರುಚಿ ಕೊಡುತ್ತೆ. ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ಮೀನಿನ ಜೊತೆನೆ ಜಜ್ಜಿ ತಗೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಇದು. ಇಷ್ಟ ಹಾಕೊಂಡ್ರೆ ಸಾಕು. ಕ್ಲೀನ್ ಮಾಡಿದ ಮೀನನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ಜಜ್ಜಿ ತಗೊಳ್ಳೋಣ ಈ ರೀತಿಯಲ್ಲಿ. ಮಾವಿನಕಾಯಿ ಸೇರಿಸಿ ಜಜ್ಜಿಕೊಳ್ಬೇಕು. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆಂತೇಳಿದರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈಸಿಯಾದ ಬಹಳ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿಕೊಳ್ಳುವಂಥ ಒಂದು ಮೀನಿನ ಚಟ್ನಿ ಇದು. ಎಲ್ಲವನ್ನು ಹೀಗೆ ಜಜ್ಜಿ ಪುಡಿ ಮಾಡಿ ತಗೊಳ್ಳೋಣ. ಇಷ್ಟು ಪುಡಿ ಆದರೆ ಸಾಕು. ಇದನ್ನು ಒಂದು ಬೌಲಿಗೆ ತಗೊಳ್ಳೋಣ. ಉಳಿದ ಮೀನನ್ನು ಇದೇ ಥರ ಹಾಕಿ ಜಜ್ಕೊಳ್ಳೋಣ. ಮೀನನ್ನೆಲ್ಲ ಜಜ್ಜಿ ಈ ಥರ ಒಂದು ಬೌಲಿಗೆ ಹಾಕೊಂಡಿದ್ದಾಗಿದೆ. ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪೌಡ್ರನ್ನು ಹಾಕೊಳ್ಳೋಣ. ಒಂದು ಚಿಟಿಕೆಯಷ್ಟು ಅರಿಶಿನ, ಅರಿಶಿನ ಜಾಸ್ತಿ ಬೇಡ. ಹುರಿದು ಪುಡಿ ಮಾಡಿರುವಂಥ ಜೀರಿಗೆ ಪೌಡರ್ ಅರ್ಧ ಟೀ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ ಉಪ್ಪು ಹಾಕೋಬೇಕು, ಯಾಕೆಂತ ಹೇಳಿದ್ರೆ ಮೀನು ಕೂಡ ಉಪ್ಪಿರುತ್ತೆ. ಹಾಗಾಗಿ ಒಮ್ಮೆ ಚಂದ ಕಲಿಸ್ಕೊಳ್ಳೋಣ. ಈ ರೀತಿಯಲ್ಲಿ ಮೀನನ್ನು ಕಲಿಸ್ಕೊಂಡಿರ್ಬೇಕು.
ಇಟ್ಟಿ ಮೀನಲ್ಲಿ ಸಹ ಮಾಡ್ಬೋದು, ಅದು ತುಂಬ ಚೆನ್ನಾಗಾಗುತ್ತೆ. ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಮ್ಮೆ. ರುಚಿಗೆ ತಕ್ಕಷ್ಟು ನಿಂಬೆ ರಸ ಸೇರಿಸ್ಕೊಳ್ಳೋಣ. ನಿಂಬೆ ರಸ ಕೂಡ ನೋಡಿ ಹಾಕ್ಕೊಳ್ಳಿ, ಯಾಕೆ ಅಂತ ಹೇಳಿದರೆ ನಾವು ಒಂದು ಹೋಳಷ್ಟು ಮಾವಿನಕಾಯಿ ಪೀಸಸನ್ನು ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಒಂದು ನಾಲ್ಕು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮ ಕುಸ್ಲಕ್ಕಿ ಗಂಜಿ ಕೂಡ ಬೆಂದು ರೆಡಿಯಾಗಿದೆ. ಈ ರೀತಿಯಲ್ಲಿ ರುಚಿಯಾದ ಮೀನಿನ ಚಟ್ನಿ ರೆಡಿಯಾಗಿದೆ. ಅದು ಕಲ್ಲಲ್ಲಿ ಜಜ್ಜಿ ಮಾಡಿರುವಂಥದ್ದು, ತುಂಬ ರುಚಿ ಇರುತ್ತೆ. ಅಮೃತದ ಹಾಗೆ ಆರೋಗ್ಯವಾಗಿರುವ ಕುಸ್ಲಕ್ಕಿ ಗಂಜಿ ಕೂಡ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ. ಕುಸ್ಲಕ್ಕಿ ಗಂಜಿ ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಅದ್ಭುತವಾಗಿ ಸೂಪರಾಗಿ ರೆಡಿಯಾಗಿದೆ ಅಂತ. ಒಂದ್ಸಲ ನೀವು ಟ್ರೈ ಮಾಡಿ. ನಮ್ಮ ಕುಸ್ಲಕ್ಕಿ ಗಂಜಿ ನೋಡಿ ಎಂಟು ವಿಶಿಲಾದ ಮೇಲೆ ಈ ರೀತಿಯಲ್ಲಿ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ ಇವಾಗ. ಗಂಜಿ ಮತ್ತು ಚಟ್ನಿ ಟೇಸ್ಟ್ ಮಾಡ್ಕೊಳ್ಳೋಣ ಇವಾಗ. ಯಾರೆಲ್ಲ ಈ ಗಂಜಿ ರುಚಿ ಗೊತ್ತು, ಮೀನಿನ ಚಟ್ನಿ ರುಚಿ ಟೇಸ್ಟ್ ಮಾಡಿದ್ದೀರಾ, ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಮೀನಿನ ಚಟ್ನಿ ಹಾಕೊಳ್ಳೋಣ. ಎರಡು ಖಾರ ಮಾವಿನಕಾಯಿ ಹೋಳನ್ನು ಹಾಕ್ಕೊಂಡಿದ್ದೀನಿ. ಮೊಸರಿಗೆ ಹಾಕಿದ ಮೆಣಸಿನಕಾಯಿಯನ್ನು ಸೇರಿಸ್ಕೊಂಡಿದ್ದೀನಿ. ಮೀನು ತಿನ್ನದವರಿಗೆ ಉಪ್ಪಿನಕಾಯಿ. ತುಂಬ ಅದ್ಭುತವಾದ ರುಚಿ ಇರುತ್ತೆ. ತಪ್ಪದೇ ಒಂದ್ಸಲ ಟ್ರೈ ಮಾಡಿ ನೀವು. ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ಸುಡೋ ಬಿಸಿಲಿಗೆ ಈ ಥರದ ಅಡುಗೆ ತುಂಬ ಚೆನ್ನಾಗಾಗುತ್ತೆ. ಕುಸ್ಲಕ್ಕಿ ಗಂಜಿ ಎಲ್ಲ ತುಂಬ ಸೂಪರ್ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಕಾಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮುಂದೆ ಈಸಿಯಾದ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.